ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ಒಬ್ರು ಚಿಂತಾಮಣಿಯಿಂದ ಫೋನ್ ಮಾಡಿದ್ರು, ಬಂದಿದ್ರು ಕೂಡ. ಅವರು ತುಂಬಾ ದಿನದಿಂದ ಕೇಳ್ತಾನೆ, ಹೆಚ್ಚು ಕಮ್ಮಿ 3-4 ತಿಂಗಳಾಯ್ತೇನೋ, ಮ್ಯಾಮ್ ನಾನು ಸೈಜಿಂದ ಒಂದು ಬ್ಲೌಸ್ ಕಟಿಂಗ್ ಸ್ಟಿಚಿಂಗ್ ವಿಡಿಯೋ ಹಾಕಿ ಮ್ಯಾಮ್ ಅಂತ. ಅಟ್ಲೀಸ್ಟ್ ಸ್ಟಿಚಿಂಗ್ ವಿಡಿಯೋ ನೋಡ್ಕೊಂಡು ಮಾಡ್ಬಿಡ್ತೀವಿ, ಕಟಿಂಗ್ ಆದರೂ ಒಂದು ವಿಡಿಯೋ ಹಾಕಿ ಅಂತ ಕೇಳ್ತಾನೆ ಇದ್ರು. ಪಾಪ ನಾನು ಕೆಲಸದ ಮೇಲೆ ಬ್ಯುಸಿ ಇರೋದ್ರಿಂದ ವಿಡಿಯೋಸ್ ಮಾಡೋಕ್ಕಾಗಿಲ್ಲ. ಅವ್ರಿಗೆ ಅಂತಲ್ಲ, ಈ ಚಾನಲ್ಗೆ ಜಾಸ್ತಿ ವಿಡಿಯೋಸೇ ಮಾಡಿ ಹಾಕಿಲ್ಲ. ಈ ತಿಂಗಳು ಪೂರ್ತಿ, ಮೇ ಪೂರ್ತಿ ನಾನು ವಿಡಿಯೋಸೇ ಮಾಡಿಲ್ಲ ಜಾಸ್ತಿ. ಹಂಗಾಗಿ ಕೇಳ್ತಾ ಇದ್ರಿ. ಒಂದು ಹಾಫ್ ಆನ್ ಅವರ್ ಫ್ರೀ ಇದ್ದೆ, ಹಾಗಾಗಿ ನಾನು ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಯಾವುದಪ್ಪ ಅಂತಂದರೆ 40 ಸೈಜ್ ಬ್ಲೌಸ್ದು ಅಳತೆದು ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವಾಗ ಎಲ್ಲರೂ ದಪ್ಪಾಗಿರೋರಿಗೆ ಏನು ಗೊತ್ತೇನ್ರೋ, ಸಣ್ಣಕ್ಕಿರೋರಿಗೆ ದಪ್ಪಕ್ಕಿರೋರಿಗೆ ನೀವು ಪರ್ಫೆಕ್ಟಾಗಿ ಬ್ಲೌಸ್ ಹೊಲಿತು ಅಂತಂದರೆ ನೀವು ಪಕ್ಕ ಟೈಲರ್ ಆಗ್ತೀರಾ. ಈಗ ಮೀಡಿಯಮ್ ಸೈಜ್ ಇರೋರಿಗೆ, ಈಗ ನಮ್ಮ ಮೀಡಿಯಮ್ ಸೈಜ್, ಈಗ ನಮ್ಮದು ಮೀಡಿಯಮ್ ಸೈಜು 40 ಮೇಲಿರೋರು ದಪ್ಪ ಇರ್ತಾರೆ, 30, 28, 30, 31 ಇರೋರೆಲ್ಲ ಸಣ್ಣ ಇರ್ತಾರೆ. ಅವರಿಬ್ಬರಿಗೆ ನೀವು ಬ್ಲೌಸ್ ಪರ್ಫೆಕ್ಟಾಗಿ ಒಪ್ಪಿಸಿದ್ರಿ ಅಂದರೆ ನೀವು ಪರ್ಫೆಕ್ಟ್ ಟೈಲರ್ ಆಗ್ತೀರಾ. ನಮಗೆ ಅಂದರೆ ಕಾಮನ್ನಾಗಿ ಹೊಲ್ದ್ಬಿಟ್ರು ಒಂದು ಸಣ್ಣ ಪುಟ್ಟ ಲೂಸ್ ಬರ್ತವೆ ಹೊರತು ಜಾಸ್ತಿ ಶೋಲ್ಡರ್ ಡ್ರಾಪ್ ಆಗಿರಲ್ಲ, ಫಿಟ್ಟಿಂಗ್ ವೈಸು ಗುಡ್ ಇರುತ್ತೆ, ಏನು ಪ್ರಾಬ್ಲಮ್ ಆಗಿರಲ್ಲ. ಅವರಿಬ್ಬರದೇ ಪ್ರಾಬ್ಲಮ್ ಆಗೋದು, ಅವ್ರಿಗೆ ಬಟ್ಟೆಗಳು ಸಾಕಾಗಿರಲ್ಲ ಒಂದು, ಅದರಲ್ಲೇ ಅಡ್ಜಸ್ಟ್ ಮಾಡಿ ಹೊಲಿಬೇಕಾಗತ್ತೆ. ಆಮೇಲೆ ನೀವು ನೆಕ್ಕು ಶೋಲ್ಡ್ರು ಹಾರ್ಮೋಲಲ್ಲಿ ಸಣ್ಣ ಪುಟ್ಟ ಚೇಂಜಸ್ ಮಾಡಿಕೊಂಡು ಹೊಲಿಬೇಕಾಗತ್ತೆ. ಅದಕ್ಕೋಸ್ಕರ ಅದ್ರ ಬಗ್ಗೆ ಅವ್ರಿಗೂ ಹೇಳ್ದಂಗೆ ಆಗುತ್ತೆ. ಆ ಸೈಜಲ್ಲಿ ತುಂಬ ಜನ ಇರ್ತಾರೆ, ಮತ್ತು ನಮ್ಮ ಟೈಲರ್ಸ್ಗಳು ನಿಮ್ಮ ತುಂಬ ಜನ ಇರ್ತಾರಲ್ವ, ಆ ಸೈಜ್ ಅವ್ರು ಬಂದಾಗ ಹೇಗೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಡೋಣ ಅಂತೇಳಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆನಾ? ತುಂಬ ದಿನ ಆಯಿತು ನಿಮ್ಗೆ ವಿಡಿಯೋ ಮಾಡಿರಲಿಲ್ಲ ಅಲ್ವಾ? ಅಯ್ಯೋ ಮ್ಯಾಮ್, ಯಾಕೆ ಮ್ಯಾಮ್ ಇಷ್ಟು ಲೇಟ್ ಮಾಡ್ತೀರಾ ನೀವು, ವಿಡಿಯೋಸ್ ಹಾಕಿ, ತುಂಬ ಡಿಸೈನ್ಸ್ಗಳು ಹಾಕಿ ಅಂತೇಳಿ ಮಧುಬಾಲ ಡಿಸೈನ್ಸು ತುಂಬ ಜನ ಕೇಳ್ತಾ ಇದ್ದೀರಾ. ಆ ಥರ ಡಿಸೈನ್ಸ್ ಎಲ್ಲ ವಿಡಿಯೋ ಮಾಡಿ ಹಾಕಲ್ಲ ಕಣ್ರು. ಕಾರಣ ಏನಕ್ಕೆ ಅಂತಂದರೆ ನಾನು ಕ್ಲಾಸ್ಗೋಸ್ಕರ ಅದನ್ನು ಮಾಡ್ತಾ ಇರೋದು. ಯಾಕಂದ್ರೆ ನಮಗೂ ಬೇಕಲ್ಲಪ್ಪ ಪೇಮೆಂಟ್ಗಳು, ಕ್ಲಾಸ್ ಮಾಡಿದಾಗ ಪೇಮೆಂಟ್ ಬರುತ್ತೆ, ನಮ್ಮದೇ ಆದ ಖರ್ಚುಗಳಿರುತ್ತೆ, ಬಾಡಿಗೆಗೆಲ್ಲ ಕಟ್ಟಬೇಕು, ಬಿಲ್ಡಿಂಗ್ ಬಾಡಿಗೆಗಳು ಕಟ್ಟಬೇಕಲ್ವಾ. ಹಂಗಾಗಿ ಗ್ರ್ಯಾಂಡ್ ಡಿಸೈನ್ಸ್ ಯಾವುದು ತೋರಿಸಲ್ಲ, ನಾರ್ಮಲ್ಗಳು ಸ್ವಲ್ಪ ನಾರ್ಮಲ್ ಡಿಸೈನ್ಸು ಮತ್ತು ಇದು ಯಾವುದಪ್ಪ ಸೈಜ್ ವೈಸ್ ಚೇಂಜ್ ಮಾಡೋದು ಆ ಥರದ್ದೆಲ್ಲ ಸಹ ತೋರಿಸ್ತಿರ್ತೀನಿ ವೀಡಿಯೋಸ್ ಮಾಡಿ. ಸ್ಲೀವ್ ಡಿಸೈನ್ಸು ಸಣ್ಣ ಪುಟ್ಟವೆಲ್ಲ ತೋರಿಸ್ತೀನಿ, ನೋಡ್ಕೊಂಡು ಮಾಡ್ಕೊಳ್ರು ಅಂತೆ. ಮನೆಯಲ್ಲೇ ಕುತ್ಕೊಂಡು ನಮಗೆ ನಾವು ಹೊಲ್ಕೊತೀವಿ ಅನ್ನೋರು ಖಂಡಿತ ನೋಡಿಕೊಂಡು ಹೊಲ್ಕೊಳ್ಳಿ. ಇಲ್ಲ ನಾವು ಶಾಪ್ ಮಾಡ್ತೀವಿ ಮ್ಯಾಮ್, ನಮಗೆ ಗ್ರ್ಯಾಂಡ್ ಆಗಿರೋದೆಲ್ಲ ಬೇಕು ಅನ್ನೋರು ಕ್ಲಾಸಿಗೆ ಸೇರಿಕೊಂಡೇ ಕಲಿಬೇಕು. ಯಾಕೆ ನಾನು ಡೈರೆಕ್ಟಾಗಿ ಹೇಳ್ತೀನಿ, ಸುಮ್ಮನೆ ಮಗ ಕಳಿಸಿ ತೋರಿಸ್ತೀನಿ ಕಣ್ರು ಅಂತೇಳಿ ಸುಳ್ಳೆಲ್ಲ ಹೇಳೋಕ್ಕೋಗಲ್ಲ. ಕಾರಣ ಏನಕ್ಕೆ ಅಂದರೆ ಕ್ಲಾಸ್ ಮಾಡಿದ್ರು ಕ್ಲಾಸಲ್ಲೇ ಹೇಳ್ಕೊಡ್ಬೇಕಾಗತ್ತೆ. ಯಾಕೆ ಫ್ರೀಯಾಗಿ ಹೇಳ್ಕೊಡ್ತೀನಿ, ಈಗ ಆಲ್ರೆಡಿ ತುಂಬ ಡಿಸೈನ್ಸ್ಗಳು ಫ್ರೀಯಾಗಿ ಹೇಳ್ಕೊಟ್ಟಿದ್ದೀನಿ. ನಾರ್ಮಲ್ ಬ್ಲೌಸ್ಗೆ ನಾರ್ಮಲ್ ಡಿಸೈನ್ಗೆ ಸ್ಟೂಡೆಂಟ್ಸ್ಗಳೇ ಕಮ್ಮಿ ಆಗಿದ್ದಾರೆ. ಯಾಕೆ ಬಿಡಿ ಮ್ಯಾಮ್ ನಿಮ್ಮ ವೀಡಿಯೋಸ್ ನೋಡಿದ್ರೆ ಸಾಕು ಬಂದ್ಬಿಡುತ್ತೆ ಅಂತ. ಬಟ್ ಬೋಟಿಕ್ ಲೆವೆಲ್ದು ರೇಟು ಜಾಸ್ತಿ ಇರುತ್ತೆ, ಅದನ್ನೆಲ್ಲ ಅದು ಫ್ರೀಯಾಗಿ ತೋರ್ಸೋಕ್ಕಾಗಲ್ಲ. ನಿಮಗೆ ಅರ್ಥ ಆಗುತ್ತೆ ಅನಿಸುತ್ತೆ. ನೀವು ಫ್ರೀಯಾಗಿ ಹೊಲ್ಕೊಡ್ತೀರಾ ಬ್ಲೌಸ್ಗಳ?
ಇಲ್ಲ ತಾನೇ? ಹಾಗೇನೆ ಬೋಟಿ ಕ್ಲಾಸ್ದು ಅಂದರೆ ಅದರಲ್ಲೆಲ್ಲ ಸ್ಟ್ಯಾಂಡರ್ಡ್ ಇರೋ ಡಿಸೈನ್ಸ್ಗಳಿರುತ್ತೆ, ಕಟಿಂಗು ಬೇರೆ ಬೇರೆ ಇರುತ್ತೆ, ಸ್ಟಿಚಿಂಗು ಬೇರೆ ಇರುತ್ತೆ. ಇದು ನಾರ್ಮಲ್ ಬ್ಲೌಸ್, ಎಲ್ಲರೂ ಮನೇಲಿ ಹಳ್ಳಿ ಕಡೆಯಲ್ಲೆಲ್ಲ ಹೊಲ್ಕೊಂತೀರಲ್ವ, ಆ ಥರ ಬ್ಲೌಸ್ ಇರುತ್ತೆ. ಇಲ್ಲಿ ಬೆಂಗಳೂರು ಸೈಡಲ್ಲಿ ನಾವು ಹೊಲಿತೀವಿ, ಸ್ವಲ್ಪ ಯಾವುದೇ ಪ್ರಾಬ್ಲಮ್ ಬರ್ದಂಗೆ ಬ್ಲೌಸ್ ಎಲ್ಲ ಹೊಲಿತೀವಿ ಅಂತಂದರೆ ಅದು ಬೋಟಿ ಕ್ಲಾಸ್ ಇರುತ್ತೆ. ನೀವು ಬೇಕಾದ್ರೆ ಒಂದು ತಿಂಗಳು ಸೇರಿಕೊಂಡು ನೀವು ಕಲ್ತ್ಕೋಬೋದು, ಡಿಸೈನ್ಸು ಕಲಿಬೋದು, ಇಲ್ಲ ಅದ್ರ ಕಟಿಂಗು ಕಲಿಬೋದು. ಇಲ್ಲ ಕೆಲವ್ರಿಗೆ ಹೇಳ್ತಿರ್ತೀನಿ, ಒಂದು ದಿನದ ಕ್ಲಾಸಸ್ ಯಾವಾಗಲಾದ್ರೂ ಅನೌನ್ಸ್ ಮಾಡ್ತೀನಿ, ಅವಾಗ ಸೇರ್ಕೊಂಡು ಕಲ್ತ್ಕೊಳ್ರೋ ಅಂತ. ಏನಕ್ಕೆ ಅಂತಂದರೆ ಅದ್ರಲ್ಲಿ ಜಾಸ್ತಿ ರೇಟು ಇರಲ್ಲ, 600 ರೂಪಾಯಿ 700 ರೂಪಾಯಿ ಮಾಡಿರ್ತೀನಿ ಅಷ್ಟೇ. ಒಂದು ಬ್ಲೌಸ್ ನೀವು ಕೊಟ್ಟು ಹೊಲಿಸ್ದಂಗೆ ಇರುತ್ತೆ, ಅದನ್ನ ಕಟ್ಟು ಹೊಲ್ಕೊಳ್ರು ಅಂತ ತುಂಬ ಜನ ಸೇರ್ಕೊಂಡಿರ್ತಿದ್ದೀರಾ. ಇನ್ನೂ ಬೇಕು ಅನ್ನೋರು ನೀವು ಸೇರ್ಕೊಂಡು ಕಲ್ತ್ಕೊಳ್ರೋ. ಈಗ 40 ಸೈಜ್ ಬ್ಲೌಸ್ದು ಹೇಗೆ ಮಾರ್ಕ್ ಹಾಕಬೇಕು ಅನ್ನೋದ ಹೇಳ್ಕೊಡ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಆಮೇಲೆ ನಮ್ಮದು ಆನ್ಲೈನ್ ಕ್ಲಾಸ್ ಕೂಡ ಇರುತ್ತೆ, ಆಫ್ಲೈನ್ ಕ್ಲಾಸ್. ಇಲ್ಲಿಗೆ ಬರ್ತೀವಿ ಅನ್ನೋರು ಚಿಕ್ಕಬಿದ್ರಕಲ್ಲೇ. ತುಂಬ ಜನ ಮ್ಯಾಮ್ ಎಲ್ಲಿ ಅಡ್ರೆಸ್ಸು ಅಂತ ಕೇಳ್ತೀರಲ್ವ, ಇಲ್ಲೇ ಬೆಂಗಳೂರಲ್ಲಿ ಚಿಕ್ಕಬಿದ್ರಕಲ್ ಅಂತ. ಇಲ್ಲಿ ಯಾವುದಪ್ಪ ಹೈಕಿಯಾದಿಂದ ಮುಂದೆ ಇಲ್ಲಿ ಜಿಂದಾಲ್ ಇದೆಯಲ್ಲ, ಅದ್ರ ಮಧ್ಯದಲ್ಲಿ ಟೋಲ್ ಇದೆಯಲ್ರಪ್ಪ, ಆ ಟೋಲ್ ಹತ್ರನೇ ಇರೋದು ಚಿಕ್ಕಬಿದ್ರಕಲ್ ಅಂತೇಳಿ. ನೀವು ಲೈವಲ್ಲಾದ್ರೂ ಬಂದು ಕಲಿಬೋದು, ಇಲ್ಲ ಅಂತಂದರೆ ಆನ್ಲೈನು ಎನಿ ಟೈಮ್ ಆನ್ಲೈನ್ ಇರುತ್ತೆ. 2-3 3 ವರ್ಷದಿಂದ ನಾನು ಆನ್ಲೈನ್ ಕ್ಲಾಸ್ ಮಾಡ್ತೀನಿ. ಕೆಲವರು ಕೇಳ್ಬೋದು, ಆನ್ಲೈನ್ ಕ್ಲಾಸಲ್ಲಿ ಕಲಿಯೋಕ್ಕಾಗುತ್ತಾ? ಎಸ್, ಆರಾಮಾಗಿ ಕಲಿಬೋದು. ವೀಡಿಯೋಸು ಇರುತ್ತೆ, ನೋಟ್ಸು ಇರುತ್ತೆ, ಜೊತೆಗೆ ಲೈವಲ್ಲೂ ಕೂಡ ನಾನು ಹೇಳ್ಕೊಡ್ತೀನಿ. 1 ಅವರ್ ಕುತ್ಕೊಂಡು ನಿಮ್ಮ ಲೈವಲ್ಲೇ ಹೇಳ್ಕೊಡೋದ್ರಿಂದ ಎಲ್ಲ ಡೌಟನ್ನು ಅಲ್ಲೇ ಕ್ಲಿಯರ್ ಆಗುತ್ತೆ. ಹಾಗಾಗಿ ನೀವು ಆನ್ಲೈನ್ ಕ್ಲಾಸಲ್ಲಿ ಬೋಟಿಕ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಕ್ಲಾಸ್ನ ಸೇರ್ಕೊಂಡು ಕಲಿಬೋದು. ಇದು ನಾರ್ಮಲ್ ಕ್ಲಾಸೆಲ್ಲ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ತೊಂದರೆ ಇಲ್ಲ. ಇವು ಇಲ್ಲೇ ನೋಡ್ಕೊಂಡು ಕಲೀರಿ, ಯಾಕಂದರೆ ಹಳ್ಳಿಗಳಲ್ಲಿ ದುಡ್ಡು ಕೊಟ್ಟು ಕಲಿಯೋಕೆ ಕಷ್ಟ ಆಗುತ್ತೆ ಅನ್ನೋದು ನನಗೂ ಅರ್ಥ ಆಗುತ್ತೆ. ಅದಕ್ಕೆ ಅದ್ರ ಬಗ್ಗೆ ವೀಡಿಯೋಸ್ ಮಾಡೋಣ. ಪ್ಲೈನ್ ಬ್ಲೌಸ್ ತುಂಬಾ ಹಾಕಿ 300-400 ಮೇಲೆ ವೀಡಿಯೋಸ್, 300 ಏನು 400-500 ಮೇಲೆ ವೀಡಿಯೋಸ್ ಇರುತ್ತೆ. ಸೊ ತುಂಬ ಇರೋದ್ರಿಂದ ಡಿಸೈನ್ಸು ಇದೆ, ಬೋಟ್ ನೆಕ್ ಇದೆ, ಪ್ರಿನ್ಸ್ ಕಟ್ಟು, ಐವಿ ನೆಕ್ಕು, ಕಾಲರ್ ನೆಕ್ಕು, ನಾನು ಹಾಕ್ಕೊಂಡಿರೋ ಬ್ಲೌಸ್ ಕೂಡ ಹೊಲ್ದು ಹಾಕಿದ್ದೀನಿ. ಅದೆಲ್ಲ ನೋಡ್ಕೊಂಡು ಕಲ್ತ್ಕೊಳ್ಳಿ. ಸ್ವಲ್ಪ ಸ್ಟ್ಯಾಂಡರ್ಡ್ ನಾವು ಶಾಪ್ ಮಾಡಬೇಕು ಅನ್ನೋರು, ಇಲ್ಲ ನಾವು ಇನ್ನೂ ಗ್ರ್ಯಾಂಡಾಗಿ ಕಲಿಬೇಕು ಮ್ಯಾಮ್, ಯಾವುದೇ ಪ್ರಾಬ್ಲಮ್ ಬರ್ದಂಗೆ ಕಲಿಬೇಕು ಅನ್ನೋರು ಖಂಡಿತ ಸೇರಿಕೊಂಡು ನೀವು ಕಲ್ತ್ಕೋಬೋದು. ಓಕೆ, ಇವಾಗ ನಾವು 40 ಸೈಜ್ 40 ಎದೆ ಸುತ್ತಳತೆ 40 ಇಂಚ್ ಇರೋರಿಗೆ ಹೇಗೆ ಮಾರ್ಕ್ ಹಾಕಬೇಕು ಮತ್ತು ಪೇಪರಲ್ಲಿ ಹೇಗೆ ಮಾರ್ಕ್ ಹಾಕಬೇಕು ಅನ್ನೋದು ಕೂಡ ತೋರಿಸ್ಕೊಡ್ತೀನಿ. ಅವ್ರಿಗೆ ಪೇಪರು ಈ ಥರ ಫೋಲ್ಡಿಂಗು ನಂದು, ನಾವು ಯಾವಾಗಲೂ ನಿಮಗೆ ಬ್ಯಾಕು ಸಪ್ರೇಟು ಫ್ರಂಟ್ ಸಪ್ರೇಟ್ ತೋರಿಸ್ತಾ ಇದ್ನಲ್ವೇನ್ರಪ್ಪ. ಈ ಥರ ಫೋಲ್ಡಿಂಗ್ ಮಾಡಿದಾಗ ಈ ಸೈಡ್ ಬಂದು ಬ್ಯಾಕ್ ಬರುತ್ತೆ, ಈ ಸೈಡು ಫ್ರಂಟ್ ಬರುತ್ತೆ ಅಲ್ವಾ. ಕಡಿಮೆ ಇರೋರಿಗೆ ಚೆಸ್ಟ್ ಮೆಜರ್ಮೆಂಟು 8.5 9 ಇರೋರಿಗೆ ಈ ಥರ ಮಾಡಿದ್ರೆ +2 ಸಿಕ್ಕೋಗುತ್ತೆ, ಬೆನ್ನಿನ ಉದ್ದ ನಾವು ಕಡಿಮೆ ತೊಗೊಂಡ್ಬಿಡ್ತೀವಿ. ಆದರೆ 40 ಸೈಜ್ ಇರೋರಿಗೆ ಪೇಪರು ಸಾಕಾಗಲ್ಲ, ಅರ್ಥ ಆಗ್ತಿದೆಯಲ್ವಾ? ಹಾಗಾಗಿ ನಾವೇನು ಮಾಡ್ತಾ ಇದ್ದೀನಿ, ಈ ಥರ ಫೋಲ್ಡಿಂಗ್ ಮಾಡ್ತಾ ಇದ್ದೀನಿ ಪೇಪರಲ್ಲಿ. ಬಟ್ಟೆಲಿ ನೀವು ಈ ಥರ ಫೋಲ್ಡ್ ಮಾಡ್ಕೊಂಬಿಡಿ, ಅರ್ಥ ಆಯ್ತಲ್ಲ? ಪೇಪರಲ್ಲಿ ನಾನು ಈ ಥರ ಫೋಲ್ಡ್ ಮಾಡ್ತಾ ಇದ್ದೀನಿ, ಕಾರಣ ಅವ್ರಿಗೆ ಪೇಪರು ಸಾಕಾಗಲ್ಲ ಅನ್ನೋ ಕಾರಣಕ್ಕೆ ನಾನು ಬ್ಯಾಕ್ ಸಪ್ರೇಟಾಗಿ ತೋರಿಸ್ತಾ ಇದ್ದೀನಿ, ಫ್ರಂಟ್ ಸಪ್ರೇಟಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಾಂದರೆ ನಾನು ಫಸ್ಟಿಂದ ನೋಡಿದಿರ್ಬೋದು, ನಂದು ಒಂದೇ ಪೇಪರಲ್ಲಿ ಫ್ರಂಟು ಬ್ಯಾಕು ಬಂದೋಗುತ್ತೆ, ಅದೇ ರೀತಿಯೇ ನಾನು ಕಟ್ ಮಾಡೋದು. ಬಟ್ ನಿಮಗೆ ಪೇಪರ್ ಸಾಕಾಗಲ್ವಲ್ಲ ಅಂದ್ಬಿಟ್ಟು ಒಂದು ಸಪ್ರೇಟು ಬ್ಯಾಕು ಇನ್ನೊಂದು ಸಪ್ರೇಟು ಫ್ರಂಟ್ ತೋರಿಸ್ತೀನಿ. ನೀವು ಪ್ರಾಕ್ಟೀಸ್ ಮಾಡಿಬಿಟ್ಟು ಬಟ್ಟೆಲಿ ಮಾರ್ಕ್ ಹಾಕಿ ಕಟ್ ಮಾಡಿ, ಓಕೆನಾ? ಬನ್ನಿ ತೋರಿಸ್ತೀನಿ. ಓಕೆ, ಇವಾಗ ನಾನು ಇದರಲ್ಲಿ ಮೆಜರ್ಮೆಂಟ್ನ ತಗೊಂಡು ಬರೆದಿಟ್ಕೊಂಡಿದ್ದೀನಿ. ಯಾವ್ಯಾವ ಎಷ್ಟೆಷ್ಟು ಅಂತ ಹೇಳ್ತೀನಿ. ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ 40 ಇಂಚಿದೆ. ಸೊಂಟದ ಸುತ್ತಳತೆ ವೇಸ್ಟ್ ಮೆಜರ್ಮೆಂಟು 36 ಇದೆ. ಆಮೇಲೆ ಲೆಂತು, ಬ್ಯಾಕ್ ಲೆಂತು 15, ಬೆನ್ನಿನ ಉದ್ದ 15, ಬ್ಯಾಕ್ ಡೀಪು 10.5, ಫ್ರಂಟ್ ಡೀಪು 7.5, ಫ್ರಂಟ್ ಲೆಂತು 14. ಓಕೆನಾ? ಅದಾದಮೇಲೆ ಸ್ಲೀವ್ ಲೆಂತ್ ಬಂದು 12.5 ಬರುತ್ತೆ. ಶೋಲ್ಡರ್ ಸ್ಲೀವ್ ಸುತ್ತಳತೆ ಬಂದು 11.5 ಬರುತ್ತೆ, 10.5 ಬರುತ್ತೆ. ಸ್ಲೀವ್ ಲೆಂತು, ಸ್ಲೀವ್ ಸುತ್ತಳತೆ ಬಂದು 11.5 ಬರುತ್ತೆ. ಓಕೆ, ಇಷ್ಟು ಅವರ ಮೆಜರ್ಮೆಂಟು ನನ್ನ ಹತ್ರ ಇದೆ. ಹಂಗಾಗಿ ಅವ್ರಿಗೆ ಹೇಳಿದ್ರು, ಮ್ಯಾಮ್ 40 ಸೈಜಿಂದ ಹೇಳಿ, ನಾನು ಸ್ವಲ್ಪ ನೋಡಿಕೊಂಡು ಮಾಡ್ತೀನಿ ಅಂತ. ಹಾಗಾಗಿ ಹೆಸರು ಮರ್ತೋಗ್ಬಿಟ್ಟಿದೆ, ಚಿಂತಾಮಣಿ ಅಂತಲೇ ಅವ್ರ ನೇಮ್ ಸೇವ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅವ್ರಿಗಾಗಿ ಕೇಳ್ಕೊಂಡಿದ್ರು ಅಂದ್ಬಿಟ್ಟು ಮಾಡ್ತಾ ಇರೋದು. ನೀವು ಯಾರಾದ್ರೂ ಇದೇ ಸೈಜಲ್ಲಿ ಇದ್ರೆ, ನಿಮಗೆ ಕಸ್ಟಮರ್ದು ಯಾವ್ದಾದ್ರು ಈ ಸೈಜಲ್ಲಿ ಬಂತು ಅಂದರೆ ನೋಡ್ಕೊಂಡು ಮಾಡ್ಕೊಳ್ರು. ಆಲ್ಮೋಸ್ಟು 40 ಸೈಜ್ ಅಂತೂ ಇದು ಬಂದೇ ಬರುತ್ತೆ. ನಿಮಗೆ ಚೇಂಜಸ್ ಆಗೋದು ಯಾವ್ಯಾವಪ್ಪ ಅಂದರೆ, ಸೊಂಟದ ಸುತ್ತಳತೆ 36 ಇರೋದು 37 ಬರ್ಬೋದು, ಇಲ್ಲ ಅಂದರೆ ಸ್ವಲ್ಪ ದಪ್ಪ ಇರೋರು 38 ಬರುತ್ತೆ, 35 ಬರುತ್ತೆ. ಇದೊಂದು ಚೇಂಜ್ ಆಗುತ್ತೆ 40 ಸೈಜ್ ಇರೋರಿಗೆ. ಇನ್ನು ಬ್ಯಾಕ್ ಲೆಂತು ಇಷ್ಟೇ ಇರುತ್ತೆ, ಬ್ಯಾಕ್ ಡೀಪ್ ಇಷ್ಟೇ ಇರುತ್ತೆ, ಫ್ರಂಟ್ ಡೀಪು ಇಷ್ಟೇನೆ. ಫ್ರಂಟ್ ಲೆಂತ್ ಒಂಚೂರು ನೋಡ್ಕೊಂಡು ತಗೊಳ್ಳಿ, 14, 14.5ನೇ ಬರುತ್ತೆ. ಸ್ಲೀವ್ ಲೆಂತು ಅಷ್ಟೇ, 10, 10.5ನೇ ಇರುತ್ತೆ. ಆಲ್ಮೋಸ್ಟ್ ಈ ರೌಂಡ್ ಈ ಮೆಜರ್ಮೆಂಟಲ್ಲೇ ಆಲ್ಮೋಸ್ಟ್ ಇರುತ್ತೆ. ಅಂದರೆ ಸಣ್ಣ ಪುಟ್ಟ ಚೇಂಜಸ್ ಇರುತ್ತೆ, ಇನ್ನು ಮಿಕ್ಕಿದೆಲ್ಲ ಸೇಮೇ ಇರುತ್ತೆ. ಓಕೆನಾ? ಇವಾಗ ನೋಡ್ಕೊಳ್ಳಿ, ಹೇಳ್ತೀನಿ. ನಿಮಗೆ ನೆಕ್ಕು ಶೋಲ್ಡರ್ ಆರ್ಮೋಲು ಆರಾಮಾಗಿ ಸಿಕ್ಕೋಗುತ್ತೆ. ಎದೆಯ ಸುತ್ತಳತೆ 40 ಇಂಚಿದೆ. ಇದು ಕ್ಲೋಸ್ ಇರೋದು ಬಂದು ನಮ್ಮ ಕಡೆ ಇರುತ್ತೆ. ನೀವು ಕೂತಿರ್ತೀರಲ್ರಪ್ಪ, ನಾನು ಅದು ಕ್ಯಾಮ್ರಾನ ಇದೇ ಕಡೆ ಇಟ್ಕೊಂಡಿದ್ದೀನಿ, ಈ ಕಡೆ ಕಾಣಿಸ್ಬಾರ್ದು, ಇಷ್ಟೇ ಕಾಣಲಿ. ಕೂತಿರ್ತೀರಲ್ರಪ್ಪ, ಕೂತಿರೋ ಕಡೆ ನೀವು ಕೂತಿದ್ದೀರಾ, ಈ ಕಡೆ ಕೂತಿದ್ದೀರಾ ಅಂದರೆ ಇದು ಕ್ಲೋಸ್ ಇರೋದು ನಿಮ್ಮ ಕಡೆ ಇರಬೇಕು. ಎದೆಯ ಸುತ್ತಳತೆ 40 ಅಂತಂದರೆ 40ಲ್ಲಿ 4 ಭಾಗ ಮಾಡಬೇಕು. ಸೊ ನಿಮಗೆ ಲೆಕ್ಕ ಗೊತ್ತಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ, ಇದನ್ನು 4 ಫೋಲ್ಡ್ ಮಾಡ್ಕೊಳ್ಳಿ. ಕೆಲವರು ಮ್ಯಾಮ್ ನಮ್ಗೆ ಲೆಕ್ಕ ಬರಲ್ಲ, ನಾವು ಕಲಿಬೋದಾ? ಲೆಕ್ಕ ಬರಬೇಕು ಅಂತೇನಿಲ್ಲ ಕಣ್ರೋ, ಕಲಿಬೇಕು ಅಂತ ಆಸಕ್ತಿ ಇದ್ದರೆ ಆರಾಮಾಗಿ ಕಲಿಬೋದು. ಓಕೆನಾ? ಎಷ್ಟು ಬಂತ್ರಪ್ಪ? 40ರಲ್ಲಿ 4 ಭಾಗ ಮಾಡಿದ್ರೆ 10 ಇಂಚ್ ಬಂತು. ಇದು ಫಸ್ಟ್ ಒನ್ನು ಚೆಸ್ಟ್ ಮೆಜರ್ಮೆಂಟು ರೆಡಿ, 10 ಇಂಚು ಪ್ಲಸ್ 2 ಇಂಚು, ಟೋಟಲ್ ಎಷ್ಟಾಯಿತು? 25 ಮಾರ್ಕ್ ಹಾಕ್ಲಕ್ಕೆ ಹೋಗ್ಬೇಡಿ, ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಸೊ ಹಾಗಾಗಿ ನೀವು ಡೈರೆಕ್ಟಾಗೇ ಲೈನ್ ಹಾಕ್ಕೊಂಬಿಡ್ರಿ. 10 ಪ್ಲಸ್ 2 12 ಇಂಚು. ಹಿಂಗೆ ಫೋಲ್ಡ್ ಬೇಡ, ಹಾಂ, ಈ ರೀತಿ ಲೈನ್ ಹಾಕ್ಕೊಂಬಿಡಿ. ಓಕೆನಾ? ಇದು ಚೆಸ್ಟ್ ಮೆಜರ್ಮೆಂಟು. ನಾನು ನಿಮ್ಗೆ 25 ಮಾರ್ಕ್ ಹಾಕ್ಬಿಟ್ಟು ಕನ್ಫ್ಯೂಷನ್ನೇ ಬೇಡ. 10, ಇದು ರೆಡಿ 10 ಇಂಚು ಪ್ಲಸ್ 2, ಟೋಟಲ್ 12 ಇಂಚಿಗೆ ಮಾರ್ಕ್ ಹಾಕಿದ್ದೀವಿ. ನೀವು ಪೇಪರ್ನು 12 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ, ಬಟ್ಟೆನೂ 12 ಇಂಚಿಗೆ ಮಾರ್ಕ್ ಹಾಕೊಂಬಿಡಿ. ನೆಕ್ಸ್ಟ್ ಬೆನ್ನಿನ ಉದ್ದ, ಬ್ಯಾಕ್ ಲೆಂತ್. ಬೆನ್ನಿನ ಉದ್ದ ರೆಡಿ ಬಂದು 15 ಇದೆ. ನಾನು ಲೈನಿಂಗ್ ಬ್ಲೌಸಿಗೆ ಕಟ್ ಮಾಡಿಸ್ತಾ ಇರೋದ್ರಿಂದ 1 ಇಂಚ್ ಎಕ್ಸ್ಟ್ರಾ ತಗೊಳ್ಳಿ. 1 ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ 16, 16 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ.
ಓಕೆನಾ? ಬ್ಯಾಕಿಗೆ ಫಸ್ಟು ಚೆಸ್ಟ್ ಮೆಜರ್ಮೆಂಟು, ಆಮೇಲೆ ಬೆನ್ನಿನ ಉದ್ದ, ಇವೆರಡು ಲೈನ್ ಹಾಕ್ಕೊಳ್ರು. ಪೇಪರಲ್ಲೂ ಅಷ್ಟೇ, ಬಟ್ಟೆಲೂ ಅಷ್ಟೇ, ಇಷ್ಟನ್ನ ಮಾರ್ಕ್ ಹಾಕೊಂಬಿಡಿ. ನೆಕ್ಸ್ಟು ಅದಾದಮೇಲೆ ನೆಕ್ಕು, ಶೋಲ್ಡ್ರು, ಹಾರ್ಮೋಲು. 40 ಇಂಚ್ ಇರೋರಿಗೆ ನೆಕ್ಕು 2.5, ಶೋಲ್ಡರು 3.5, ಸ್ಲೀವ್ ಆರ್ಮೋಲ್ ಕಂಕಳಿನ ಸುತ್ತ ಬಂದು 5.5 ಬರುತ್ತೆ. ತೋಳು ದಪ್ಪ ಇದ್ದರೆ 6 ಇಂಚು ಬರುತ್ತೆ. ಇವ್ರದ್ದು ತೋಳು ದಪ್ಪ ಇದೆ, ಹಾಗಾಗಿ 6 ಇಂಚು ಕೊಡ್ತಾ ಇದ್ದೀನಿ. ನಿಮ್ಮ ತೋಳು ದಪ್ಪ ಇದ್ದರೆ 6 ಕೊಡಿ, ಇಲ್ಲ ಅಂತಂದರೆ 5.5 ಕೊಡಿ, ಸರಿ ಬರುತ್ತೆ. ಮೀಡಿಯಮ್ ತೋಳಿದ್ದು, ಕೆಲವು ಚೆಸ್ಟ್ ಮಾತ್ರ ದಪ್ಪ ಇರುತ್ತೆ, ತೋಳು ಕಮ್ಮಿ ಇರೋರಿಗೆ 5.5 ಬರುತ್ತೆ. ಇಲ್ಲ ತೋಳು ದಪ್ಪ ಇದ್ದವ್ರಿಗೂ 6 ಇಂಚು ಬರುತ್ತೆ. ಬರೆದ್ಬಿಡ್ತೀನಿ ಒಂದು ನಿಮಿಷ, ಇದೊಂಚೂರು ಲೈನ್ ಹಾಕ್ಬಿಟ್ಟು ಎಲ್ಲೆಲ್ಲಿ ಎಷ್ಟೆಷ್ಟು ತೊಗೊಂಡೆ ಅಂತ ಬರಿತೀನಿ. Okay, first one chest measurement 10 + 2 12. ಓಕೆನಾ? ಬೆನ್ನಿನ ಉದ್ದ ಬ್ಯಾಕ್ ಲೆಂತ್ 15 + 1 16. ಓಕೆನಾ? ಇವೆರಡು ಆಯ್ತಲ್ವಾ? ನೆಕ್ಕು ಇಲ್ಲಿ ಕಟ್ಟಾಗಿ ಹೋಗುತ್ತೆ, ನಿಮಗೆ ಗೊತ್ತಾಗ ಹಿಂಗೆ ಬರಿತಾ ಇದ್ದೀನಿ ಕಣ್ರೋ, ಹಿಂಗೆ ಬರಿತಾ ಇಲ್ಲ. 2.5, ಶೋಲ್ಡರ್ ಭುಜ ಬಂದು 3.5, ಸ್ಲೀವ್ ಆರ್ಮೋಲು ಇವ್ರ ತೋಳು ದಪ್ಪ ಇರೋದ್ರಿಂದ 6 ಬರುತ್ತೆ, ತೋಳು ಕಮ್ಮಿ ಇರೋರಿಗೆ 5.5 ತಗೊಳ್ಳಿ. ಓಕೆನಾ? ಸ್ವಲ್ಪ ದಪ್ಪ ಇರೋರಿಗೆ 1 ಅಥವಾ 1.25 ಇಂಚ್ ಇಟ್ಕೊಂಡು ಕಂಕಳಿನ ಸುತ್ತನ ಹಾಕ್ಕೋಬೇಕು. ಈ ರೀತಿ ಇಟ್ಕೊಂಡು ಲೈನ್ ಹಾಕ್ಕೊಳ್ಳಿ 1 ಇಂಚು. ಈ ರೀತಿ ನೀಟಾಗಿ ರೌಂಡ್ ಶೇಪ್ನ ತೆಗೀರಿ. ಅರ್ಥ ಆಯ್ತಲ್ಲ? ಇದು ನೀಟಾಗಿ ಕಂಪಲ್ಸರಿ ನೀಟಾಗಿ ರೌಂಡ್ ಶೇಪ್ ಬರಬೇಕು, ಇದನ್ನು ಗಮನಿಸ್ಕೊಳ್ಳಿ. ರೌಂಡ್ ಶೇಪಲ್ಲಿ ಚೆನ್ನಾಗಿ ಬರಲಿಲ್ಲ ಅಂತಂದರೆ ನಿಮ್ಗೆ ಇಲ್ಲಿ ಲೂಸ್ ಎಲ್ಲ ಬರುತ್ತೆ, ಮತ್ತು ಶೇಪ್ ನೀಟಾಗಿ ಕುತ್ಕೊಳ್ಳಲ್ಲ. ಹಾಗಾಗಿ ನೀಟಾಗಿ ರೌಂಡ್ ಶೇಪ್ ತೆಗೆಯೋದ ಪ್ರಾಕ್ಟೀಸ್ ಮಾಡಿ. ಇದು ಆಯಿತು ಅಂತಂದರೆ ನೆಕ್ಸ್ಟ್ ಬಂದು ಬ್ಯಾಕ್ ಡೀಪು 10.5 ಇದೆ. ರೆಡಿ ಬಂದು 10.5 ಬರುತ್ತೆ. ಓಕೆ, 10.5 ಬಂತು. ಇಷ್ಟೇ ಬ್ಯಾಕಿಂದು. ಮತ್ತು ನಿಮ್ಗೆ ಇಲ್ಲೊಂದು ಲೈನ್ ಹಾಕ್ಕೊಳ್ಳೋದು, ಕನ್ಫ್ಯೂಷನ್ ಮಾಡೋದು ಬೇಡ. ಒಂದು 10 + 2 12 ಇಂಚಿಗೆ ಫೋಲ್ಡ್ ಮಾಡ್ಕೊಳ್ಳಿ. ಆಮೇಲೆ ಫೋಲ್ಡ್ ಮಾಡಿಬಿಟ್ಟು ಬ್ಯಾಕ್ ಲೆಂತ್ ತೊಗೊಳ್ಳಿ. ಬ್ಯಾಕ್ ಲೆಂತ್ ತೊಗೊಂಡು ನೆಕ್ಕು 2.5, ಶೋಲ್ಡರ್ 3.5, ಸ್ಲೀವ್ ಆರ್ಮೋಲ್ ಬಂದು 5.5 ಅಥವಾ ತೋಳು ದಪ್ಪ ಇದ್ದರೆ 6 ಇಂಚ್ ತೊಗೊಂಡು ಶೇಪಿಗೆ ಮಾರ್ಕ್ ಹಾಕಿ. ಇಷ್ಟೇ, ಮುಗೀತು ಬ್ಯಾಕು. ಆಮೇಲೆ ನಿಮ್ಮ ಬ್ಯಾಕ್ ಡೀಪ್ 10.5ನೋ 11 ಇಲ್ಲ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಬ್ಯಾಕ್ ಡೀಪು ಇಷ್ಟೇ ಅಂತಿಲ್ಲ, ಒಬ್ಬೊಬ್ಬರು ಕಮ್ಮಿ ಹಾಕ್ಕೊಂತಾರೆ, 8, 8.5, 9, 10, 10.5 ಎಷ್ಟಾದರೂ ತೊಗೊಳ್ಳಿ. ನೀವು ಮಾರ್ಕ್ನ ಈ ಥರ ಲೈನ್ ಹಾಕ್ಕೊಳ್ಳಿ. ರೌಂಡ್ ಶೇಪ್ ತೆಗೆದು ಹೇಳ್ಕೊಡ್ತೀನಿ. 3 ಇಂಚು ಸ್ಟ್ರೈಟ್ ಬಂದು ನಿಮ್ಮ ದಪ್ಪ ಇರೋದ್ರಿಂದ ಸ್ವಲ್ಪ ಬ್ರಾಡಾಗಿ ರೌಂಡ್ ಶೇಪ್ ತೆಗೆದ್ರೆ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಥರ ರೌಂಡ್ ಶೇಪ್ ತೆಗೀರಿ, ತುಂಬ ಚೆನ್ನಾಗಿ ಬರುತ್ತೆ ಬ್ರಾಡಾಗಿ. ಇಲ್ಲಿ 3 ಇಂಚು 3.5 ಇಂಚು ಡೌನ್ ಬಂದು ಹೋಗ್ತಾ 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 ರೌಂಡ್ ಶೇಪ್ ತೆಗಿಬೇಕು. ಇದು ಅಭ್ಯಾಸ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಓಕೆನಾ? ಇಷ್ಟೇ ಬ್ಯಾಕ್, ಅರ್ಥ ಆಯ್ತಲ್ವಾ? ಓಕೆ, ಕಟ್ ಮಾಡೋಣ.
ಓಕೆ, ಇವಾಗ ಕಟ್ ಮಾಡ್ತೀನಿ ನೋಡ್ರಪ್ಪ, ಆಮೇಲೆ ಫ್ರಂಟ್ ಹೇಳ್ಕೊಡ್ತೀನಿ. ಯಾಕೆಂದರೆ ಒಂದರಲ್ಲೇ ಮಾಡಿ ತೋರ್ಸೋಕ್ಕೆ ಪೇಪರ್ ಸಾಕಾಗಲ್ಲ ಅನ್ನೋ ಕಾರಣಕ್ಕೆ ಸಪ್ರೇಟ್ ಮಾಡ್ತಾ ಇರೋದು. ನಾನು ಎಲ್ಲ ವೀಡಿಯೋದಲ್ಲೂ ನಾನು ಡೈರೆಕ್ಟಾಗಿ ಹೇಳೋದನ್ನೇ ಆಪೋಸಿಟ್ ಆಪೋಸಿಟ್ ಹೇಳ್ಕೊಡ್ತೀನಿ. ಬೆನ್ನಿನ ಇದು ಚೆಸ್ಟ್ ಮೆಜರ್ಮೆಂಟು ಮತ್ತು ಲೆಂತ್ನ ಇಲ್ಲಿ ಕಮ್ಮಿ ಮಾಡಿ ಇಲ್ಲಿ ತೋರಿಸ್ಬಿಟ್ಟು ಒಂದು ಒಟ್ಟಿಗೆನೇ ಹೇಳ್ಕೊಡ್ತೀನಿ. ಬಟ್ ನಿಮ್ಗೆ ಅಲ್ಲಿ ಅರ್ಥ ಆಗಲ್ಲ ಅನ್ನೋ ಕಾರಣಕ್ಕೆ ಬ್ಯಾಕ್ ಸಪ್ರೇಟು ಫ್ರಂಟ್ ಸಪ್ರೇಟು ಹೇಳ್ಕೊಡ್ತಾ ಇರೋದು. ಜಾಸ್ತಿ ಲೈನ್ಗಳು ಹಾಕಿ ನಿಮ್ಗೆ ಯಾವುದನ್ನೇ ಗೊತ್ತಾಗ್ದಂಗೆ ಮಾಡ್ತಾ ಇಲ್ಲ, ಒಂದೊಂದೇ ಲೈನ್ಸ್ಗಳು, ಜಾಸ್ತಿ ಲೈನ್ಸೇ ಬೇಡ. ಇದು ನಾರ್ಮಲ್ ಬ್ಲೌಸ್ಗಳು, ಬೋಟಿಕ್ ಸ್ಟೈಲಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಇವಾಗ ನೋಡ್ತಾ ಇರೋರು ಇದೇನಪ್ಪ ಅನ್ಕೋಬೇಡಿ, ಇದು ನಾರ್ಮಲ್ ಬ್ಲೌಸು, ಬೋಟಿಕ್ ಸ್ಟೈಲಲ್ಲಿ ಸ್ವಲ್ಪ ಚೇಂಜಸ್ ಬರುತ್ತೆ. ಓಕೆ ನೋಡಿ, ಇಷ್ಟು ಡಿಸೈನ್ಸು. ರೌಂಡ್ ಶೇಪು ಹೀಗೆ ತೆಗಿರೋ ಚೆನ್ನಾಗಿ ಬರುತ್ತೆ ನೋಡಿ, ಹಿಂಗೆ ಬರಬೇಕು. ಬ್ಯಾಕು ಹಿಂಗೆ ಬರಬೇಕು, ಸ್ಲೀವ್ ಆರ್ಮೋಲು ಕೂಡ ಹೀಗೆ ಬರಬೇಕು. ಓಕೆ, ಇವಾಗ ಅರ್ಥ ಆಯ್ತಲ್ವಾ? ಡನ್. ಇವಾಗ ಫ್ರಂಟ್ಗೆ ಹೋಗೋಣವಾ? ಓಕೆ ನೋಡ್ರ, ಇವಾಗ ಬೇರೆ ಪೇಪರ್ ತೊಗೊಂಡಿದ್ದೀನಿ. ಮತ್ತು ನೋಡಿ, ಕ್ಲೋಸ್ ಇರೋದು ಕ್ಲೋಸ್ ಮಾಡಿಕೊಂಡೆ. ಫ್ರಂಟ್ ಸಪ್ರೇಟ್ ತೋರಿಸ್ತೀನಿ, ಗಮನ ಇಟ್ಟು ನೋಡ್ಕೊಳ್ಳಿ. ಓಕೆನಾ? ಬ್ಯಾಕ್ ಇವಾಗ ಕಟಿಂಗ್ ಆಯ್ತಲ್ವಾ, ಇವಾಗ ಫ್ರಂಟ್. ಈ ರೀತಿ ನೀಟಾಗಿ ಮತ್ತೆ ಇನ್ನೊಂದು ಪೇಪರ್ ತೊಗೊಂಡು ಪೇಪರ್ ಕಟಿಂಗ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಬಂದ ಮೇಲೆ ಇದನ್ನು ತೊಗೊಳ್ಳುವಂತೆ, ಏನ ಬಟ್ಟೆ ಕಟಿಂಗ್ ಮಾಡಿರುವಂತೆ. ಇವಾಗ ಈ ಬ್ಯಾಕಲ್ಲಿ ಫ್ರಂಟಲ್ಲಿ ಏನೂ ಚೇಂಜಸ್ ಬರಲ್ಲ, ಸೇಮೇ ಬರುತ್ತೆ. ಓಕೆ, ಒಂದೇ ಸಮ ನೀಟಾಗಿ ಮಾಡಿಸ್ಕೊಳ್ಳೋಣ. ಕಟಿಂಗ್ ಮಾಡಿದ್ರೆ ಚೆನ್ನಾಗಿ ಬರಲ್ಲ, ಇಲ್ಲ ಅಂದರೆ ಕ್ಲೀನಾಗಿ ಕೂರಿಸ್ಕೊ. ಈಗೆಲ್ಲ ಪೇಪರ್ಗಳು ಅಂಟಂಟ್ಕೊಂಡ್ ಬರ್ತಾವ, ಕಿತ್ಕೊಂಡ ತಕ್ಷಣ ಹರ್ಕೊಂಡು ಹೋಗ್ಬಿಡ್ತವೆ. ಓಕೆ, ಕಾಣಿಸ್ತಾ ಇದೆಯಲ್ವೇನ್ರಪ್ಪ? ಈ ಕ್ಲೋಸ್ ಇರೋದು ನಮ್ಮ ಕಡೆ ಬರಬೇಕು. ಸೇಮ್ ಏನೂ ಚೇಂಜಸ್ ಇಲ್ಲ. ಚೆಸ್ಟ್ ಮೆಜರ್ಮೆಂಟು 10 + 2 12, 12 ಇಂಚಿಗೆ ಒಂದು ಲೈನ್ ಹಾಕೊಳ್ಳೋಣ. ಓಕೆ, 12 ಇಂಚ್ಗೆ ಒಂದು ಲೈನ್ ಹಾಕ್ಕೊಂತ ಇದ್ದೀನಿ. ಅದಾದಮೇಲೆ ನೆಕ್ ಬಂದು ಸೇಮೆ, ಏನೂ ಚೇಂಜಸ್ ಇಲ್ಲ. 2.5, ಶೋಲ್ಡರು 3.5, ಸ್ಲೀವ್ ಆರ್ಮೋಲ್ ಕಂಕಳಿನ ಸುತ್ತ ಬಂದು 6. ಓಕೆನಾ? ಫಸ್ಟ್ ಮಾರ್ಕೆಲ್ಲ ಹಾಕ್ಕೊಂಬಿಡೋಣ, ಆಮೇಲೆ ನಿಮಗೆ ಇದನ್ನು ಹಾಕೋದು ತೋರಿಸ್ತೀನಿ. ಫ್ರಂಟು ಡೀಪು 7.5, ನಿಮ್ಮದು 6.5 ಇದ್ದರೆ 6.5 ತೊಗೊಳ್ರು, 7 ಇದ್ದರೆ 7 ತೊಗೊಳ್ರು, 7.5 ಇದ್ದರೆ 7.5 ತಗೊಳ್ಳಿ. ನಿಮ್ಮ ನಿಮ್ಮ ಡೀಪಿನ ಅನುಸಾರ ತಗೊಳ್ಳಿ. ಇವ್ರ ಡೀಪು 7.5 ಇತ್ತು, 7.5 ತೊಗೊತಾ ಇದ್ದೀನಿ. ಎಷ್ಟಾದ್ರು ತಗೊಳ್ಳಿ, ಇಷ್ಟೇ ತಗೋಬೇಕು ಅಂತಿಲ್ಲ. ದಪ್ಪಗಿರೋರಿಗೆ 7, 7.5 ಇಟ್ಕೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಹಾಗಾಗಿ ಓಕೆ, ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟು ಬರೆದ್ಬಿಡ್ತೀನಿ ನಿಮ್ಗೆ, ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಎಷ್ಟಿದು? 10 ಪ್ಲಸ್ 2 12. ನೋಡ್ರಪ್ಪ, ಇವಾಗ ಸೇಮ್ ಬ್ಯಾಕಲ್ಲಿ ಎಷ್ಟು ತೊಗೊಂಡಿದ್ವೋ ಚೆಸ್ಟ್ ಮೆಜರ್ಮೆಂಟು 10 ಪ್ಲಸ್ 2 12 ಇಂಚಿಗೆ ಪೇಪರ್ನ ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಅದಾದಮೇಲೆ ನೆಕ್ಕು 2.5, ಶೋಲ್ಡರ್ 3.5, ಸ್ಲೀವ್ ಆರ್ಮೋಲ್ ಕಂಕಳಿನ ಸುತ್ತ 6 ಇಂಚು ತೊಗೊಂಡು ಇದನ್ನ ಮಾರ್ಕ್ ಹಾಕ್ಕೊಂಡು ಎಲ್ ಶೇಪಲ್ಲಿ ಮಾರ್ಕ್ ಹಾಕ್ಕೊಳ್ಳಿ. ಅದಾದಮೇಲೆ ಫ್ರಂಟ್ ಡೀಪು ನಿಮ್ಮ ನಿಮ್ಮ ಡೀಪಿನ ಅನುಸಾರ 6.5 ಇದ್ದರೆ 6.5, 7 ಇದ್ದರೆ 7, 7.5 ಇದ್ದರೆ 7.5, ನಿಮ್ಮ ನಿಮ್ಮ ಡೀಪಿನ ಅನುಸಾರ ತಗೊಳ್ಳಿ. ಇದಾದಮೇಲೆ ಈಗ ನೋಡಿ, ಗಮನ ಇಟ್ಟು ಫ್ರಂಟಲ್ಲಿ ನಿಮಗೆ ಸ್ವಲ್ಪ ಬ್ರಾಡಾಗಿ ರೌಂಡ್ ಶೇಪ್ನ ತಕ್ಕೊಳ್ಳಿ, ನೀಟಾಗಿ ಕೂತ್ಕೊಳ್ಳುತ್ತೆ. ಒಂದು ಕಾಲು ಇಂಚು ಆಲ್ರೆಡಿ 2.5 ಇರೋದ್ರಿಂದ ಅಗಲನೇ ಬಂದಿರುತ್ತೆ. ಒಂದು ಕಾಲು ಇಂಚು ಈ ಥರ ಎಕ್ಸ್ಟ್ರಾ ಹೊರಗಡೆ ಹೋಗ್ಬಿಟ್ಟು ಈ ಥರ ರೌಂಡ್ ಶೇಪ್ ತೆಗೀರಿ, ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಫ್ರಂಟಲ್ಲಿ ಇದು ಗಮನಿಸಿ, ನಾನು ಹೇಳೋದನ್ನ ಗಮನ ಇಟ್ಟು ನೋಡ್ಕೋಬೇಕು, ಇದು ಕಂಪಲ್ಸರಿ ಮಾಡಬೇಕು. ಇಲ್ಲ ಅಂತಂದರೆ ಇಲ್ಲೆಲ್ಲ ರಿಂಕಲ್ಸ್ ಬರುತ್ತೆ, ಬ್ಲೌಸು ಚೆನ್ನಾಗಿ ಬರಲ್ಲ. ಅರ್ಧ ಇಂಚು ಬಿಡಬೇಕು, ಸೆಂಟ್ರಲ್ಲಿ ಅರ್ಧ ಇಂಚಿಗೊಂದು ಮಾರ್ಕ್ ಹಾಕ್ಕೋಬೇಕು, ಇಲ್ಲಿ ಅರ್ಧ ಇಂಚನ್ನ ತಗೋಬೇಕು. ಇಲ್ಲಿಂದ ಈ ಶೇಪ್ನ ಕಂಪಲ್ಸರಿ ಎಲ್ಲರೂ ತಗೋಬೇಕಿದು. ಎಲ್ಲ ಸೈಜ್ವರ್ಗೂ ತಗೋಬೇಕು. ಅರ್ಧ ಇಂಚು ಬಿಡಬೇಕು, ಸೆಂಟ್ರಲ್ ಅರ್ಧ ಇಂಚು ಮಾರ್ಕ್ ಹಾಕಬೇಕು, ಇಲ್ಲಿ ಅರ್ಧ ಇಂಚು ತಗೊಂಡು ಈ ಕರು ಶೇಪ್ನ ಹಾಕಬೇಕು. ಓಕೆನಾ? ಅರ್ಥ ಆಯ್ತಲ್ಲ ಇದು? ಇಲ್ಲಿ ಕೆಲವರು ಮ್ಯಾಮ್ ಇಲ್ಲೂ ತೆಗಿಬೇಕು ಇಲ್ಲೂ ತೆಗಿಬೇಕಾ ಅಂದರೆ ಇದು ನಿಮ್ಮ ನಿಮ್ಮ ಡೀಪನ ಅನುಸಾರ ಬೇಕಿದ್ರೆ ತಗೋಬೋದು, ಬೇಡದೇ ಇದ್ರೆ ತಗೊಳ್ಳೋ ಅವಶ್ಯಕತೆ ಇಲ್ಲ. ಈ ಒಳಗಡೆನೆ ರೌಂಡ್ ಶೇಪ್ ತಗೋಬೋದು. ಹಾಕೋರು ಮಾತ್ರ ಬ್ರಾಡ್ ಹಾಕ್ತೀನಿ ಅನ್ನೋರು ಹೊರಗಡೆ ತಗೊಳ್ಳಿ, ಇಲ್ಲ ಅಂತಂದ್ರೆ ನೀವು ಒಳಗಡೆನೆ ಇಲ್ಲೇ ಹಿಂಗೆ ರೌಂಡ್ ಶೇಪ್ ತಗೊಳ್ಳಿ, ಬೇಡ ಅಂತ ಅನ್ನೋರು. ಓಕೆನಾ? ಇಷ್ಟು ಅರ್ಥ ಆಯ್ತಲ್ವಾ? ನೆಕ್ಸ್ಟು ಇಲ್ಲಿ ಬರೋದು ಅಳತೆ ತಗೊಂಡಾಗ ಹೇಗೆ ಫ್ರಂಟ್ ಲೆಂತು, ಈಗ ನಾನು ಬ್ಲೌಸಲ್ಲಿ ಹೇಳ್ಕೊಡ್ತೀನಿ. ಮೊದಲನೇ ಉಕ್ಸಿನಿಂದ ಪಟ್ಟಿ ಪೀಸಿನ ಹೊರಗೆ, ಆಮೇಲೆ ಭುಜದಿಂದ ಪಟ್ಟಿ ಪೀಸಿನ ಹೊರಗೆ, ಆಮೇಲೆ ಕಂಕಳಿನ ಕೆಳಭಾಗದಿಂದ ಪಟ್ಟಿ ಪೀಸಿನ ಹೊರಗೆ ಅಂತ ಮೆಜರ್ಮೆಂಟ್ ತಗೊಂಡು ನಾನು ಶೇಪ್ ಮಾರ್ಕ್ನ ಹಾಕ್ತಿದ್ದೆ ಅಲ್ವೇನಪ್ಪ. ಈಗ ಇಲ್ಲಿ ಮತ್ತೆ ಇಲ್ಲಿ ಹೆಂಗ್ ಅಳತೆ ತಗೊಂತೀರಾ? ಬಾಡಿ ಅಳತೆ ತಗೊಳ್ಳೋರು ತಗೊಳಕ್ಕಾಗಲ್ಲ ಅಲ್ವಾ? ಹಾಗಾಗಿ ಬಾಡಿ ಅಳತೆ ತಗೊಂಡಾಗ ಹೇಗೆ ತಗೋಬೇಕಪ್ಪ ಅಂತಂದರೆ ಹೀಗೆ, ಸಾರಿ, ಭುಜದಿಂದ ಫ್ರಂಟ್ ಲೇಯರ್ ಡೀಪ್ನ ತಗೊಂಡಿರ್ತೀವಿ. ಎಷ್ಟು ತಗೊಂಡಿರ್ತೀವಿ? ನಮ್ಮದು 14 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 14.5ಗೆ ಒಂದು ಚುಕ್ಕಿನ ಇಟ್ಟಿದ್ದೀವಿ. ರೆಡಿ. ಅವ್ರದ್ದು 14 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 14.5ಗೆ ಒಂದು ಚುಕ್ಕಿ ಇಟ್ಬಿಟ್ಟು ಒಂದು ಲೈನ್ ಹಾಕ್ಕೊಳ್ಳಿ.
ಓಕೆನಾ? ಇದು ಲೈನ್ ಹಾಕ್ಕೊಳ್ಳಿ. ಈಗ ನಾನು ಹೇಳೋದು ಕೇಳಿಸ್ಕೊಳ್ಳಿ. 14.5 ಬಂದಿರುತ್ತೆ. ಇಲ್ಲಿ 2 ಇಂಚುಗೆ ಒಂದು ಮಾರ್ಕ್ ಹಾಕ್ಕೋಬೇಕು. ಈ ಸೈಡು 1 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೋಬೇಕು. ನಿಮ್ಮ ಅಂದರೆ ಇವ್ರದ್ದು ಲೆಂತ್ ಬಂದು 14 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 14.5 ತೊಗೊಂಡಿದ್ದೀವಿ. ಹಾಗಾಗಿ ಇವ್ರದ್ದು ಇಲ್ಲಿ 2 ಬರುತ್ತೆ ಮತ್ತು ಇಲ್ಲಿ 1 ಬರುತ್ತೆ. ಅಂದರೆ ನಮಗೀಗ 13, 13.5 ಆ ಸೈಜ್, 12.5 ಆ ಸೈಜ್ ಬಂದವ್ರಿಗೆ ನೀವು ಫ್ರಂಟ್ ಲೆಂತ್ ತೊಗೊಂಡು ಲೈನ್ ಹಾಕ್ಕೊಂಡಾಗ ಇಲ್ಲಿಂದ ಮೇಲೆ 1.5 ತಗೋಬೇಕು, ಇಲ್ಲಿ ಅರ್ಧ ಇಂಚು ತಗೋಬೇಕು. ಅರ್ಥ ಆಯ್ತಲ್ವಾ? ಕ್ಲಿಯರ್ ಆಯ್ತಲ್ವಾ? ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಏನಕ್ಕಪ್ಪ ಅಂತಂದರೆ ಇವರ ಚೆಸ್ಟು ದಪ್ಪ ಇರೋದ್ರಿಂದ ನಮ್ಗೆ ಇದು ಲೆಂತು ಜಾಸ್ತಿ ಬಂದಿರುತ್ತೆ. ಹಾಗಾಗಿ ಈ ಪಟ್ಟಿ ಇಷ್ಟಿಟ್ಕೊಂಡು ನಾವು 1.5 ತೊಗೊಂಡ್ರೆ ಈ ಪಟ್ಟಿ ಉದ್ದಕ್ಕೆ ಬಂದ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಈ ಪಟ್ಟಿ ಟೋಟಲ್ ಬಂದು 7 ಅಥವಾ 7.5 ಬಂದರೆ ನೀಟಾಗಿ ಕುತ್ಕೊಳ್ಳುತ್ತೆ. ಟೋಟಲ್ ಎಲ್ಲ ಪಟ್ಟಿ, ಎಲ್ಲ ಅಟ್ಯಾಚ್ ಪಟ್ಟಿ ಪೀಸು ಡಾಟು ಎಲ್ಲ ಹಿಡಿದು 7 ಇಂಚು ಅಥವಾ 7.5 ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅದಕ್ಕೂ ಕಮ್ಮಿ ಇಟ್ಕೊಂಡ್ರೆ 6, 5, 6.5 ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ನೀವು ಅದನ್ನು ಅಬ್ಸರ್ವ್ ಮಾಡಿ 7 ಅಥವಾ 7.5, 7.5ನೂ ಜಾಸ್ತಿ ಆಗುತ್ತೆ. 7 ಬಂದರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಟೋಟಲ್ ಎಲ್ಲ ಸೇರಿ. ಹಾಗಾಗಿ ಅರ್ಥ ಆಯ್ತಲ್ಲ? ಇಲ್ಲಿ 2 ಇಂಚು ಮೇಲೆ ತಗೊಂಡು ಇಲ್ಲಿಂದ ಈ ಶೇಪ್ನ ಕೊಡಬೇಕು. ಇಲ್ಲಿಂದ ಆಮೇಲೆ ಹೀಗೆ ಹೋಗಿ ಈ ಶೇಪ್ ಎತ್ಕೋಬೇಕು. ಅರ್ಥ ಆಯ್ತಲ್ಲ? ಕಾಣಿಸ್ತಾ ಇದೆಯಲ್ಲ? ಇಲ್ಲಿಂದ 2 ಇಂಚು ತಗೋಬೇಕು, ಇಲ್ಲಿ 1 ಇಂಚು ತಗೊಂಡು ಈ ಶೇಪ್ನ ಕೊಡಬೇಕು. ಇಷ್ಟೇ ಫ್ರಂಟ್ ಮಾರ್ಕ್. ಬ್ಯಾಕ್ ಮಾರ್ಕ್ ಆಯಿತು, ಫ್ರಂಟ್ ಮಾರ್ಕ್ ಆಯಿತು. ಇಷ್ಟು ಬಾಡಿ ಮೆಜರ್ಮೆಂಟ್ ತೊಗೊಂಡು ಮಾರ್ಕ್ ಹಾಕೋದನ್ನ ಹೇಳ್ಕೊಟ್ಟೆ ಅಲ್ಲ, ಈ ರೀತಿ ತೊಗೊಳ್ಳಿ. ಡಾಟ್ ಮಾರ್ಕ್ಸು ಎಲ್ಲ ಸೈಜು ಒಟ್ಟಿಗೆ ಹೇಳ್ಕೊಟ್ಬಿಡ್ತೀನಿ. ಈಗ ಈ ಸೈಜ್ ಹೇಳ್ಕೊಡೋದಕ್ಕಿಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇದನ್ನು ಕಟ್ ಮಾಡಿ ನಿಮಗೆ ತೋರಿಸ್ತೀನಿ ರೀ. ಇದು ಕಂಪಲ್ಸರಿ ಕ್ರಾಸ್ ಎಲ್ಲ ಕಟ್ ಮಾಡ್ಬೇಕನ್ರಪ್ಪ. ನಾನು ಸ್ವಲ್ಪ ಬ್ರಾಡ್ ತೆಗಿತಾ ಇದ್ದೀನಿ. ಅವ್ರು ದಪ್ಪ ಇದ್ದರು ಒಂಚೂರು ಬ್ರಾಡ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ. ಹೆಸರು ಮರ್ತೋಗ್ಬಿಟ್ಟಿದೆ ಕಣ್ರಿ. ಇದು ನೋಡಿದ್ಮೇಲೆ ಹೊಲ್ದು ಹೊಲ್ದೆ ಮ್ಯಾಮ್ ಅಂತೇಳಿ ಫೋನ್ ಮಾಡಬೇಕು ನನಗೆ. ತುಂಬ ದಿನ ಆಯಿತು, ನೇಮ್ ಮರ್ತೋಗ್ಬಿಟ್ಟಿದೆ. ಓಕೆನಾ? ಇದು ಫ್ರಂಟ್ ಬಾಡಿ ಪೂರ್ತಿ ಆಯಿತು ನೋಡಿ, ಬ್ಯಾಕು ಮತ್ತು ಫ್ರಂಟ್. ಇದು ಓಪನ್ ಮಾಡಿ ತೋರಿಸ್ಲಾ ನೋಡಿ. ರೌಂಡ್ ಶೇಪ್ ಎಷ್ಟು ಚೆನ್ನಾಗಿ ಬಂದಿದೆ, ಹಾರ್ಮೋಲಲ್ಲಿ ಎಷ್ಟು ಬಂದಿದೆ, ಇಲ್ಲಿ ಎಲ್ಲ ಎಷ್ಟು ನೀಟಾಗಿ ಬರುತ್ತೋ ಅದೇ ರೀತಿ ನೀವು ಮಾಡೋದು ಕೂಡ ಕಟ್ಟಿಂಗು ಕೂಡ ಇಷ್ಟೇ ನೀಟಾಗಿ ಬಂದಿರಬೇಕು. ಇದು ಫ್ರಂಟ್ ಬರಬೇಕು ಇದೇ ರೀತಿ.
ಬ್ಯಾಕು ಕೂಡ ಇಷ್ಟೇ ನೀಟಾಗಿ ರೌಂಡ್ ಶೇಪು ಬರಬೇಕು. ಓಕೆನಾ? ಅರ್ಥ ಆಯ್ತಲ್ಲ? ಓಕೆ, ಅದನ್ನು ಹೇಗೆ 40 ಸೈಜ್ ಅವ್ರದ್ದು ಚೆಸ್ಟ್ ಮೆಜರ್ಮೆಂಟ್ ತೊಗೊಂಡು ಹೇಗೆ ಮಾರ್ಕ್ ಹಾಕಬೇಕು, ಫುಲ್ ಅದೇ ಎಲ್ಲ ಅಳತೆ ತೊಗೊಂಡು ಹೇಗೆ ಮಾರ್ಕ್ ಹಾಕಬೇಕು ಅನ್ನೋದು ತೋರಿಸಿದ್ದೀನಲ್ವಾ? ಈಗ ಫುಲ್ಲು ಡಾಟ್ ಮಾರ್ಕು, ಪಟ್ಟಿ ಪೀಸು ಪ್ರತಿಯೊಂದು ತೋರಿಸೋಣ ಅಂದ್ಕೊಂಡೆ. ಬಟ್ ಲೆಂತಿ ಆಗುತ್ತೆ ವೀಡಿಯೋ ಒಂದು. ಅಯ್ಯೋ, ಇದು ತುಂಬ ಎಳ್ಕೊಂಡು ನಾನು ಹೇಳೋದು ಈ ನಿಧಾನ ಕೇಳೋದು ಎರಡೆರಡು ಸಲ ಹೇಳೋದ್ರಿಂದಲೇ ನಿಮ್ಗೆ 15-20 ನಿಮಿಷದ ಮೇಲೆ ಹೋಗಿರುತ್ತೆ. ಇನ್ನೂ ಇದು ನಿಧಾನ ಕೇಳ್ಕೊತ ಹೋದರೆ ತುಂಬ ಲೆಂತಿ ಆಗುತ್ತೆ ಇವರು ಅಂತೇಳಿ ತುಂಬ ಜನ ಕಮೆಂಟ್ಸ್ಗಳು ಮಾಡ್ತಾಯಿದ್ರು. ಹಾಗಾಗಿ ಬ್ಯಾಕು ಮತ್ತು ಫ್ರಂಟ್ನ ನೀಟಾಗಿ ಹಾಕಿದ್ದೀನಿ. ಮತ್ತೆ ಕಂಟಿನ್ಯೂಸ್ ಆಗಿ ಬಂದ್ಬಿಡುತ್ತೆ. ಇವಾಗಲೇ ಕುತ್ಕೊಂಡು ಎಲ್ಲ ವೀಡಿಯೋ ಮಾಡಿಬಿಟ್ಟೇ ನಾನು ಇವತ್ತು ಮನೆಗೆ ಹೋಗೋದು. ಹಾಗಾಗಿ one by one by one ವೀಡಿಯೋಸ್ನ ನಿಮಗೆ ಹಾಕ್ತಾ ಹೋಗ್ತೀನಿ. ಆಮೇಲೆ ಇವಾಗ ಬಾಡಿನ ಕಟ್ ಮಾಡಿ ಇಟ್ಕೊಳ್ಳಿ. ಈ ಡಾಟ್ ಮಾರ್ಕು ಎಲ್ಲ ಸೈಜ್ ಅವ್ರದ್ದು ಹೇಳ್ಕೊಡ್ತೀನಿ, ಅರ್ಥ ಆಯ್ತಲ್ವಾ? ಎಲ್ಲಿ ಚೇಂಜಸ್ ಮಾಡಬೇಕು. ಮೇಯ್ನು ಡಾಟ್ ಮಾರ್ಕು ತುಂಬ ಜನ ತಪ್ಪು ಮಾಡ್ತಾ ಇದ್ದೀರಾ. ಬ್ಲೌಸ್ಗಳು ಕಪ್ಸು ನೀಟಾಗಿ ಕುತ್ಕೊಳ್ಳಿಲ್ಲ ಅಂತಂದರೆ ನೀವು ಹೊಲ್ದಿರೋ ಬ್ಲೌಸು ಕೂಡ ನೀಟಾಗಿ ಕುತ್ಕೊಳ್ಳಲ್ಲ. ಅದಕ್ಕೆ ಈ ಬ್ಲೌಸಲ್ಲಿ ಹೇಗೆ ಮಾರ್ಕ್ ಹಾಕಬೇಕು ಎಲ್ಲ ಸೈಜ್ ಅವ್ರದ್ದು ಒಂದೇ ಬರೀ ನಾಳೆ ಡಾಟ್ ಮಾರ್ಕು, ಪಟ್ಟಿ ಪೀಸು, ಕರಾಸ್ ಪಟ್ಟಿ ಅಷ್ಟೊಂದು ಬಂದು ಹೋಗುತ್ತೆ. ಅದರಲ್ಲಿ ಮೇಯ್ನ್ ಬಂದು ಡಾಟ್ ಮಾರ್ಕ್ನ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಎಷ್ಟು ತೊಗೋಬೇಕು ಅನ್ನೋದು. ಆವಾಗ ನಿಮಗೆ ನೀಟಾಗಿ ಪೂರ್ತಿ ಬಾಡಿ ಪೂರ್ತಿ ಬಂದೋಗುತ್ತೆ. ಸ್ಲೀವ್ ಕಟಿಂಗ್ ಒಂದು ನೀಟಾಗಿ ತೋರಿಸ್ಬಿಟ್ರೆ ನಿಮ್ಗೆ ಇಡೀ ಬ್ಲೌಸ್ ಕಟಿಂಗು ಕಂಪ್ಲೀಟ್ ಆಗುತ್ತೆ. ಒನ್ ಬೈ ಒನ್ ನೋಡ್ಕೊಳ್ರು ಅಂತೆ, ಓಕೆನಾ? ನಾಳೆನೇ ವಿಡಿಯೋಸ್ ಹಾಕ್ತೀನಿ, ಇವಾಗ ನೋಡ್ಕೊಳ್ರು ಅಂತೆ. ಓಕೆ, ಸರಿ ಕಣ್ರು, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.